ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ವಿಶ್ವವಿದ್ಯಾಲಯ ಮಾನಸಗಂಗೋತ್ರಿ ಕುವೆಂಪು ಪುತ್ಥಳಿಯ ಮುಂದೆ ಕರ್ನಾಟಕ ಸರ್ಕಾರದ ಪ್ರಥಮ ಕಾನೂನು ಮಂತ್ರಿ, ನಾಡು ಕಂಡ ಅಪರೂಪದ ರಾಜಕಾರಣಿ, ದಕ್ಷಿಣ ಆಫ್ರಿಕಾಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟ ಎಲ್ ಜಿ ಹಾವನೂರು ಅವರ ಜಯಂತಿಯನ್ನು ಜನಪ್ರಿಯ ಶಾಸಕ ಹಾಗೂ ಕರ್ನಾಟಕ ಸರ್ಕಾರದ ಅರಣ್ಯ ವಸತಿ ಮತ್ತು ವಿಹಾರ ಧಾಮಗಳ ನಿಗಮದ ಅಧ್ಯಕ್ಷರು ಶ್ರೀ ಅನಿಲ್ ಚಿಕ್ಕಮಾದು ಅವರು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಬಳಿಕ ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಸಚಿವರಾದ M Shivanna, doctor BJ Vijay Kumar, syndicate ಸದಸ್ಯರಾದ Kyathanahalli Nagaraju, doctor Shilpa, doctor J Somashekar, doctor Maruti, doctor Manjunath ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಎಲ್ ಜಿ ಅವನೂರವರಿಗೆ, ಎಲ್ ಜಿ ಅವನೂರವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಕುವೆಂಪು ಅವರಿಗೆ, ಕುವೆಂಪು ಅವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ಹಲೋ ಭಾರತ್.
ಗಂಗೋತ್ರಿಯ ಈ ನಾಡು ಕಂಡಂತಹ ರಾಷ್ಟ್ರಕವಿ ಕುವೆಂಪು ಅವರ ಪುತ್ಥಳಿಯ ಮುಂದೆ ಕರ್ನಾಟಕ ಸರ್ಕಾರದ ಪ್ರಥಮ ಕಾನೂನು ಮಂತ್ರಿ ಹಾಗೂ ರಾಷ್ಟ್ರೀಯ ಆಯೋಗಗಳ ಅಧ್ಯಕ್ಷರು ಹಾಗೂ ಈ ದಕ್ಷಿಣ ಆಫ್ರಿಕಾಕ್ಕೆ ಮೊಟ್ಟ ಮೊದಲ ಬಾರಿಗೆ ಸಂವಿಧಾನವನ್ನ ಬರೆದುಕೊಟ್ಟಂತಹ ಕರ್ನಾಟಕ ರಾಜ್ಯದ ಹೆಮ್ಮೆಯ ಪುತ್ರ, ಈ ನಾಡು ಕಂಡಂತಹ ಅಪರೂಪದ ರಾಜಕಾರಣಿ ಎಲ್ ಜಿ ಹಾವನೂರವರ ಜಯಂತಿಯನ್ನ ಇವತ್ತು ಈ ಸ್ಥಳದಲ್ಲಿ ಮಾನಸಗಂಗೋತ್ರಿಯ ಆವರಣದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಚರಣೆ ಮಾಡಬೇಕು ಅಂತ ನನಗೆ ನನ್ನ ನಾಯಕರಾಗಿದ್ದಂತಹ ದಿವಂಗತ ಚಿಕ್ಕಮಾದು ಸಾಹೇಬರು ಕಾರ್ನಲ್ಲಿ ಕೂರಿಸ್ಕೊಂಡು, ನಾಗರಾಜು, ನಮಗೆ ಆರೋಗ್ಯ ಸರಿ ಇಲ್ಲ, ನಾನು ಹೆಚ್ಚು ಕಾಲ ಬದುಕೋದಿಲ್ಲ, ನೀವು ಏನು ಈ ಹಿಂದುಳಿದ ವರ್ಗಗಳಿಗೆ ಸಾಮಾಜಿಕ ನ್ಯಾಯವನ್ನ ಕೊಟ್ಟಂತಹ ಎಲ್ ಜಿ ಹಾವನೂರವರ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ತಾವೆಲ್ಲರೂ ಕೂಡ ಯುವಕರು ಮುಂದಾಗಬೇಕು ಅಂತ ಹೇಳಿ ಹೋಗಿದ್ರು. ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ದಿವಂಗತ ಚಿಕ್ಕಮಾದು ಸಾಹೇಬರನ್ನ ನೆನೆಸ್ಕೊಳ್ತಾ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀನಿ. ನಮ್ಮ ನಿಮ್ಮೆಲ್ಲರ ನಾಯಕರು, ಈ ನಾಡು ಕಂಡಂತ ಅಪರೂಪದ ರಾಜಕಾರಣಿ, ಕರ್ನಾಟಕ ಸರ್ಕಾರದಲ್ಲಿ ಮಾಜಿ ಹಣಕಾಸು ಸಚಿವರಾಗಿ ಕಪ್ಪು ಚುಕ್ಕೆ ಇಲ್ಲದೆ ಕಾರ್ಯಕ್ರಮವನ್ನ ಆಡಳಿತವನ್ನ ನಡೆಸಿಕೊಟ್ಟಂತಹ ರಾಜಕಾರಣಿಯಾಗಿರ್ತಕ್ಕಂಥ ಎಂ ಶಿವಣ್ಣ ಸಾಹೇಬರು ಇವತ್ತು ಬಂದು ನಮ್ಮ ಎಲ್ ಜಿ ಹಾವನೂರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿದ್ದಾರೆ. ಅವರಿಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಮಸ್ತ ಜನತೆಯ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಬಯಸ್ತೇನೆ.
ಹಾಗೆ ವಿಶ್ವಮಾನವ ನೌಕರರ ಸಂಘದ ವಾಸುದೇವ್ ಅವರು ಅಂತ ಎಂ ಶಿವಣ್ಣ ಸಾಹೇಬರು ಕುರಿತು ಮಾತನಾಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಕುವೆಂಪುರವರ ಒಂದು ಮಾನಸ ಗಂಗೋತ್ರಿಯ ಈ ಸಾನ್ನಿಧ್ಯದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಬರಲಿ ಸರಳವಾಗಿ ಆದರೂ ಕೂಡ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮನ ಆಚರಣೆ ಮಾಡಿದ್ದಾರೆ. ಇಂತಹ ಒಂದು ಕಾರ್ಯಕ್ರಮನ ಆಚರಣೆ ಮಾಡ್ತಿರೋದಕ್ಕೆ ನಾಗರಾಜ್ ಅವರಿಗೆ ಹಾವನೂರವರು ಆ ಮನಸ್ಥಿತಿ ಕೊಟ್ಟಿದ್ದಲ್ಲ, ಅದಕ್ಕೆ ಅವರಿಗೆ thanks ಕೂಡ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ ಎಲ್ರಿಗೂ ಆ ಮನಸ್ಥಿತಿ ಬರೋದಿಲ್ಲ. ಆ ರೀತಿಯಲ್ಲಿ ಅವರ ಕ್ರಿಯಾಶೀಲತೆ ನನಗೆ ಭಾರಿ ಇಷ್ಟ ಆಗಿರ್ತಕ್ಕಂಥದ್ದು ಮೊದಲಿಂದನೂ ಕೂಡ. ಇಂತಹ ಸಂದರ್ಭದಲ್ಲಿ ಪಾಪ ಅನೇಕ ಮುಖಂಡರು ಬರ್ತಾರೆ ಅಂತ ಹೇಳಿದ್ರು, MLAಗಳು ಬರ್ತಾರೆ, VC ಅವರು ಬರ್ತಾರೆ, ಎಲ್ಲ ಬರ್ತಾರೆ. ಅವರು ಅವರ ಒಂದು ಅನಿವಾರ್ಯ ಕಾರಣಗಳಿಂದ ನಿಧಾನಕ್ಕೆ ಬಂದಾದ್ರೂ ಕೂಡ ಹೋಗ್ತಾರೆ, ಅದು ಒಂದ್ ಕಡೆಗೆ. ಆದ್ರೆ ನಾನು ಬೇರೆ ಎಲ್ಲ ಬಿಟ್ಟು ಇದಕ್ಕೆ ಕಾಯ್ತಾ ಕುಳಿತಿದ್ದೆ, ಎಷ್ಟೊತ್ತು ಕರೀತಾರೆ ಹೋಗಿ ಮಾಡ, ಯಾಕಂತಂದ್ರೆ ಅವ್ರು ಅಷ್ಟೊಂದು ಪ್ರೀತಿಯಿಂದ ಕರೆದಿರ್ತಕ್ಕಂಥದ್ದು. ಹಾಗಾಗಿ ನಾನು ಕೂಡ ಇಲ್ಲಿ ಪುಷ್ಪಾರ್ಚನೆ ಮಾಡಿದ್ದೀನಿ, ಬರೀ ಸಂತೋಷ ಆಗಿದೆ. ಒಂದೇನು ಅಂತ ಹೇಳಿದ್ರೆ, ನನಗೆ ಹಾವನೂರವರ ಈ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಕ್ಕಂಥದ್ದು ಎಲ್ಲರೂ ಮಾಡಬೇಕು. ಯಾಕಂದ್ರೆ ಎಲ್ಲಾ ಜಯಂತಿಗಳನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಹಾವನೂರು ಕಮಿಷನ್ ಅಂತಾನೆ ಒಂದು ವರದಿ ಮಾಡಿ ದೇವರಾಜ ಅರಸು ಕಾಲದಲ್ಲಿ ಕೊಟ್ಟಾಗ ಅದು ಬ್ಯಾಕ್ವರ್ಡ್ ಕ್ಲಾಸ್ಗೆ ಆ ಸಂದರ್ಭದಲ್ಲಿ ನನಗೂ ಗೊತ್ತಿದ್ದಂಗೆ ಬೈಬಲ್ ಅಂತಕ್ಕಂಥ ಮಾತನ್ನೇ ಹೇಳ್ತಾ ಇದ್ರು. ಹಾವನೂರು ಕೊಟ್ಟಂತ ವರದಿಯನ್ನ ಇದು ಹಿಂದುಳಿದ ವರ್ಗದ ಬೈಬಲ್ ಅಂತ ಮಾತನ್ನೇ ಕೂಡ ಹೇಳ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಇದನ್ನ ಅದ್ದೂರಿಯಾಗಿ ಆಚರಣೆ ಮಾಡಬೇಕು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಆಚರಣೆ ಮಾಡೋದು ಸೂಕ್ತ ಅಂತೇಳಿ ನಾನು ಭಾವನೆ ಮಾಡ್ಕೊಂಡು.
ಪ್ರೊಫೆಸರ್ ಎಲ್.ಜಿ. ಹಾವನೂರವರು ಧಾರವಾಡ ಜಿಲ್ಲೆಯ ರಾಣಿಬೆನ್ನೂರಿನಲ್ಲಿ ಜನಿಸಿ ಕಾನೂನು ಪದವಿಯನ್ನು ಪಡೆದು ನಂತರ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯದ ಸಾಕ್ಷಿ ಪ್ರಜ್ಞೆಯಂತಿದ್ದರು. ಎಲ್.ಜಿ. ಹಾವನೂರವರ ಒಂದು ಕಾನೂನು ಪಾಂಡಿತ್ಯವನ್ನು ಪರಿಗಣಿಸಿ ಡಿ. ದೇವರಾಜು ಅರಸುರವರು ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಎಲ್.ಜಿ. ಹಾವನೂರವರನ್ನು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ನೇಮಿಸಿದರು. 1975 ಆಗಸ್ಟ್ 8ರಂದು ಎಲ್.ಜಿ. ಹಾವನೂರವರನ್ನ ಡಿ. ದೇವರಾಜು ಅರಸುರವರು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ನೇಮಿಸಿದರು. ಆನಂತರ 1019ರಂದು ಎಲ್.ಜಿ. ಹಾವನೂರವರು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ಹಾವನೂರು ವರದಿಯನ್ನು ಮಂಡಿಸ್ತಾರೆ. ಅದು ಒಂದು ವೈಜ್ಞಾನಿಕವಾಗಿ ಹಿಂದುಳಿದ ವರ್ಗಗಳ ಬಗ್ಗೆ ಅಧ್ಯಯನ ಮಾಡಿದಂತಹ ಒಂದು ವರದಿಯಾಗಿರುತ್ತದೆ.
ಮಾನ್ಯ ಡಿ ದೇವರಾಜು ಅರಸುರವರು ಮುಖ್ಯಮಂತ್ರಿಗಳಾಗಿ 1977 ಫೆಬ್ರವರಿ 22ರಂದು ಎಲ್ ಜಿ ಹಾವನೂರು ವರದಿಯನ್ನ ಈ ರಾಜ್ಯದಲ್ಲಿ ಅನುಷ್ಠಾನವನ್ನಗೊಳಿಸ್ತಾರೆ. ಅನುಷ್ಠಾನಗೊಳಿಸಿದ ನಂತರದಲ್ಲಿ ಸುಮಾರು 378 ಹಳ್ಳಿಗಳಿಗೆ ಸ್ವತಃ ಎಲ್ ಜಿ ಹಾವನೂರವರು ಭೇಟಿ ಕೊಟ್ಟು 3.5 ಲಕ್ಷಕ್ಕೂ ಅಧಿಕ ಮಂದಿ ಜನರನ್ನ, ಹಿಂದುಳಿದ ವರ್ಗದ ಜನರನ್ನ ನೇರವಾಗಿ ಭೇಟಿ ಮಾಡಿ ಒಂದು ವೈಜ್ಞಾನಿಕ ವರದಿಯನ್ನ ಸಿದ್ಧಪಡಿಸಿದ ಫಲವಾಗಿ ಮುಂದೆ ಸುಮಾರು ಹಲವಾರು ಹಿಂದುಳಿದ ವರ್ಗಗಳಿಗೆ ಆ ವರದಿಯ ಮುಖಾಂತರ ಮೀಸಲಾತಿ ಸೌಲಭ್ಯ ದೊರೆಯುತ್ತದೆ ಮತ್ತು ಒಂದು ಬೆಳವಣಿಗೆಯಾಗಲು ಧ್ವನಿ ಸಿಕ್ಕಂತಾಗುತ್ತದೆ. ಆದ್ದರಿಂದ ಒಂದು ಸಾಮಾಜಿಕ ಸಮಾನತೆ, ಸಮ ಸಮಾಜದ ನಿರ್ಮಾಣದಲ್ಲಿ ಎಲ್ ಜಿ ಹಾವನೂರವರ ಪಾತ್ರ ಬಹಳ ಪ್ರಮುಖವಾದದ್ದು. ಈ ನಿಟ್ಟಿನಲ್ಲಿ ಇವತ್ತು 2025ನೇ ಸಾಲಿಗೆ ಅವರದು 100 ವರ್ಷಗಳ ಜನ್ಮ ಶತಮಾನೋತ್ಸವ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಅರ್ಥಪೂರ್ಣವಾದದ್ದು. ಇಂತಹ ಒಂದು ಆದರ್ಶ ಪುರುಷರನ್ನ, ಅವರು ಕೊಟ್ಟಂತಹ ಸಾಮಾಜಿಕ ಕೊಡುಗೆಗಳನ್ನ ಸ್ಮರಿಸಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಎಲ್ ಜಿ ಹಾವನೂರು ನಮ್ಮ ಕರ್ನಾಟಕಕ್ಕೆ ಕೊಟ್ಟಂತಹ ಕೊಡುಗೆ ಅದು ಈ ಸಮಾಜ ಇರೋ ತನಕ ನಾವು ನೆನೆಸ್ಕೋಬೇಕಾಗಿರುವಂತದ್ದು. ಕಾನೂನು ಸಚಿವರಾದಂತಹ ಎಲ್ ಜಿ ಹಾವನೂರವರು ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣಕ್ಕೋಸ್ಕರ ಒಂದು ಸಮಿತಿಯನ್ನ ರಚನೆ ಮಾಡಿ ಅವರಿಗೆ ತುಂಬಾ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಈಗಿನ ಒಂದು ಪ್ರಸ್ತುತ ಇರುವಂತಹ ಎಲ್ಲ ವರ್ಗದ ಜನಗಳು ಅವರು ಕೊಟ್ಟಂತಹ ಕೊಡುಗೆಗಳನ್ನ ಅನುಭವಿಸ್ತಾ ಇದ್ದೀವಿ. ಸೊ ಅವರನ್ನ ನಾವು ನೆನೆಸ್ಕೊಳೋದು ತುಂಬಾ ಆದ್ಯ ಕರ್ತವ್ಯ ಆಗಿದೆ. ಅವರು ಕೊಟ್ಟಂತಹ ಒಂದು ಆದರ್ಶ ಆಗಿರ್ಬೋದು, ಅವರು ನಮಗೆ ಕೊಟ್ಟಂತಹ ಎಷ್ಟೊಂದು ಸವಲತ್ತುಗಳನ್ನ ಹಿಂದುಳಿದ ವರ್ಗಗಳಿಗೆ ಅವರು ಮಾಡಿದ್ದಾರೆ. ಅವರನ್ನ ನಾವು ನಿರಂತರವಾಗಿ ನೆನೆಸ್ಕೋಬೇಕಾಗಿದೆ, ಅವರನ್ನ ನಾವು ಪೂಜಿಸಬೇಕಾಗಿದೆ. ಮತ್ತೆ ಈಗ ಒಂದು ಯುವ ಪೀಳಿಗೆಗೆ ಅವರ ಬಗ್ಗೆ ಒಂದು ಅರಿವು ಮೂಡ್ಲಿ ಅಂತ ಹೇಳ್ಬಿಟ್ಟು ಈ ಎಲ್ ಜಿ ಹಾವನೂರವರ ಒಂದು ಜನ್ಮದಿನವನ್ನ ಆಚರಣೆಯನ್ನ ಸರ್ಕಾರದ ಮಟ್ಟಿಗೆ ಒಂದು ವಿಶೇಷ ಜನ್ಮದಿನಾಚರಣೆಯನ್ನ ಆಚರಿಸಬೇಕು ಅಂತ ಈ ಒಂದು ಸಭೆ ಮೂಲಕ ನಾನು ಕೇಳ್ಕೊತೀನಿ.
ಓಕೆ, ಹಾಕಿ ಹಾಕಿ.
ಈ ಕಾರ್ಯಕ್ರಮವನ್ನ ಕುರಿತು ಮೈಸೂರು ಗ್ರಾಮಾಂತರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ BJ Vijayakumar ಅವರು ಮಾತಾಡಬೇಕಂತ ಕೇಳ್ಕೊಳ್ತೀನಿ.
ಜಗಜ್ಜೀವನ್ ರಾಮ್ ಜಯಂತಿ ಹಿನ್ನೆಲೆಯಲ್ಲಿ ಅವರು ಒಂದು ಸಿದ್ಧತಾ ಸಭೆ ಕರೆದಿದ್ದ ಕಾರಣಕ್ಕೋಸ್ಕರ ಅವ್ರು ಬರೋದು ತಡ ಆಯಿತು. ಅದರಿಂದ ಬೇರೆ ಪ್ರೊಫೆಸರ್ಸ್ಗಳು ಬೇರೆಯವರು ಬಹಳಷ್ಟು ಜನ ಇಲ್ಲಿ ಬಂದಿದ್ದಾರೆ. ಅವ್ರಿಗೆ ಅವರು ಅನ್ಯತಾ ಭಾವಿಸಬಾರ್ದು ಅಂತ ಹೇಳಿ LG ಹಾವನೂರವರ ಈ ಕಾರ್ಯಕ್ರಮ ಏನಿದೆ, ಒಂದು ಜನ್ಮದಿನದ ನೆನಪಿನ ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನ ನೆನಪು ಮಾಡಿಕೊಂಡು ಮೈಸೂರು ಭಾಗದಲ್ಲಿ ನಮ್ಮ ಸಿಂಡಿಕೇಟ್ ಸದಸ್ಯರು ಮಾಡ್ತಾರೆ ಅಂತ ನಾನು ವೈಯಕ್ತಿಕವಾಗಿ ಮತ್ತೆ ಮಾನ್ಯ ಶಾಸಕರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನನಗೆ ಒಂದು ವಿಚಾರ ಏನಂತಂದ್ರೆ, ಅದು 100 ವರ್ಷ ತುಂಬ್ತಾ ಇರೋದ್ರಿಂದ ಅವ್ರ ಜನ್ಮದಿನಕ್ಕೆ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರದ ವತಿಯಿಂದ ಶತಮಾನೋತ್ಸವ ವರ್ಷವನ್ನ ಆಚರಿಸಬೇಕು ಅಂತ ನಾನು ವೈಯಕ್ತಿಕವಾಗಿ ಈ ಜನ್ಮದಿನದ ಕಾರ್ಯಕ್ರಮದಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಒಂದು. ಎರಡನೇದು, ನನಗ LG ಹಾವನೂರು ಅವರು ಹಿಂದುಳಿದ ವರ್ಗದ ವಿಚಾರದಲ್ಲಿ ಭಾರಿ ದೊಡ್ಡ ಗಟ್ಟಿ ನಿಲುವನ್ನ ತಗೊಂಡ್ರು. Because ಅವತ್ತು ದೇವರಾಜ ಅರಸು ಅವರು ಅವ್ರಿಗೆ ದೊಡ್ಡ ಮಟ್ಟದ ಸಹಕಾರ ಕೊಡ್ಲಿಲ್ಲ ಅಂತಂದ್ರೆ ಹಾವನೂರವ್ರಿಗೂ ಕೂಡ ಈ ವಿಚಾರದಲ್ಲಿ ಭಾರಿ ಕಷ್ಟ ಆಗ್ತಿತ್ತು. ಹಾವನೂರ್ ತರನೇ ಬಹಳ.
ಈ ದಿವಸ ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆಯ ಪುತ್ರ, ಈ ನಾಡು ಕಂಡಂತಹ ಅಪರೂಪದ ರಾಜಕಾರಣಿ, ಕರ್ನಾಟಕ ಸರ್ಕಾರದ ಪ್ರಥಮ ಕಾನೂನು ಮಂತ್ರಿ, ದಕ್ಷಿಣ ಆಫ್ರಿಕಾಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತಹ LG ಹಾವನೂರವರ ಜಯಂತಿಯನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಮಾನಸ ಗಂಗೋತ್ರಿಯ ಪುತ್ಥಳಿ, ಕುವೆಂಪು ಅವರ ಪುತ್ಥಳಿಯ ಮುಂಭಾಗದಲ್ಲಿ ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಆಚರಣೆ ಮಾಡೋದಕ್ಕೆ ನನಗೆ ಮೂಲ ಪ್ರೇರೇಪಣೆ ನನ್ನ ರಾಜಕೀಯ ಗುರುಗಳು ಆಗಿದ್ದಂತಹ ದಿವಂಗತ ಚಿಕ್ಕಮಾದು ಸಾಹೇಬರು ಇದಕ್ಕೆ ಮೂಲ ಕಾರಣಕರ್ತರಾಗಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ತಾ, ಅವರು ಕಾರ್ನಲ್ಲಿ ಹೋಗುವಾಗ, ನಾಗರಾಜು, ನೀವೆಲ್ಲರ ಪದವೀಧರರಿದ್ದೀರಿ, ಈ ನಾಡಿಗೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟಂತಹ LG ಹಾವನೂರವರು ಪ್ರಬುದ್ಧ ರಾಜಕಾರಣಿ, ಮಹಾ ಮಾನವತಾವಾದಿ, ಕಾನೂನನ್ನು ಪರಿಪೂರ್ಣವಾಗಿ ಬಲ್ಲವರು. ಅವರು ಏನು ಈ ದಕ್ಷಿಣ ಆಫ್ರಿಕಾ ಸ್ವತಂತ್ರಗೊಂಡಂತಹ ಸಂದರ್ಭದಲ್ಲಿ ಈ ಸಂವಿಧಾನ ರಚನೆ ಮಾಡೋದಕ್ಕೆ ಅನೇಕ ದೇಶಗಳಲ್ಲಿ ಕಾನೂನು ತಜ್ಞರನ್ನು ಆಹ್ವಾನ ಮಾಡ್ತಾರೆ. ಪರೀಕ್ಷೆಗೆ ಅನೇಕ ಕಾನೂನು ತಜ್ಞರು ಒಂದು 75 ಮಂದಿ ಭಾಗವಹಿಸ್ತಾರೆ. ಅದರಲ್ಲಿ ಪ್ರಥಮ ರ್ಯಾಂಕ್ನಲ್ಲಿ ಆಯ್ಕೆಯಾಗಿ ಪರೀಕ್ಷೆಯಲ್ಲಿ ಅತ್ಯುನ್ನತವಾದಂಥ ಅಂಕಗಳನ್ನು ಪಡ್ಕೊಂಡಂಥವರು ಡಾಕ್ಟರ್ ಎಲ್ ಜಿ ಹಾವನೂರವರು. ಎಲ್ ಜಿ ಹಾವನೂರವರು ಯಾವಾಗ ಆಯ್ಕೆ ಆಗ್ತಾರೆ, ಈ ಕರ್ನಾಟಕ ರಾಜ್ಯಕ್ಕೆ ಮತ್ತು ನಮ್ಮ ಭಾರತ ದೇಶಕ್ಕೆ ಮನಮಾತಾಗ್ತಾರೆ. ಸಂವಿಧಾನವನ್ನು ಕೂಡ ಅನೇಕ ದೇಶಗಳಿಗೆ ಹೋಗಿ ಅಧ್ಯಯನ ಮಾಡಿ ಬಹಳ ಕಠಿಣವಾದಂತಹ ಮತ್ತು ಎಲ್ಲರಿಗೂ ಅನುಕೂಲವಾಗುವಂತಹ ನ್ಯಾಯ ಸಿಗುವಂತಹ ನಿಟ್ಟಿನಲ್ಲಿ ಸಂವಿಧಾನವನ್ನು ಬರ್ಕೊಡ್ತಾರೆ. ಅವರ ಜಯಂತಿಯನ್ನು ನಾನು ಇವತ್ತು ಮಾನಸ ಗಂಗೋತ್ರಿ ಆವರಣದಲ್ಲಿ ಆಚರಣೆ ಮಾಡ್ತಾ ಇದ್ದೀನಿ. ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ಹಿಂದುಳಿದ ವರ್ಗಗಳ ಅವರಿಗೆ ಮತ್ತು ಯಾವುದೇ ಒಬ್ಬ ಸಾಮಾನ್ಯ ವರ್ಗದವ್ರಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಅಂದರೆ ಕಾನೂನು ಸಂವಿಧಾನದಲ್ಲಿರ್ತಕ್ಕಂಥ ಕಾನೂನು ಕಠಿಣವಾಗಿ ಜಾರಿಯಾಗಬೇಕು. ಇವತ್ತೇನಾದ್ರು ಕೂಡ ದಕ್ಷಿಣ ಆಫ್ರಿಕಾಕ್ಕೆ ಎಲ್ ಜಿ ಹಾವನೂರವರು ಸಂವಿಧಾನವನ್ನು ಅಲ್ಲಿಗೆ ಬರ್ಕೊಳ್ಳಿಲ್ಲ ಅಂದಿದ್ರೆ, ಇವತ್ತು ಭಾರತ ದೇಶಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಇಲ್ಲಿ ಬರ್ಕೊಳ್ಳಿಲ್ಲ ಅಂತಂದರೆ ರಾಜಪ್ರಭುತ್ವ ಮತ್ತು ದಬ್ಬಾಳಿಕೆ ದೌರ್ಜನ್ಯಗಳು ನಡೀತಿತ್ತು. ಏನು ಈ ಸುನಾಮಿ ಅಲೆಗಳು ಬರ್ತಿದ್ವು, ಆ ರೀತಿಯಲ್ಲಿ ಜನ ಕೊಚ್ಚಿ ಹೋಗ್ತಾಯಿದ್ರು, ಜೀವನ ಮಾಡೋದಕ್ಕೆ ಆಗ್ತಾ ಇರ್ತಿರ್ಲಿಲ್ಲ. ಅಂತಹ ಒಂದು ಮಹನೀಯ ಎಲ್ ಜಿ ಹಾವನೂರವರನ್ನು ಇವತ್ತು ನಾನು ಸ್ಮರಿಸ್ಕೊಳ್ತಾ ಇದ್ದೀನಿ. ಇವತ್ತು ಕಾರ್ಯಕ್ರಮವನ್ನು ನಾನು ಸರಳವಾಗಿ ಆಚರಣೆ ಮಾಡಿರ್ಬೋದು. ಆದರೆ ಮುಂದೊಂದು ದಿನಗಳಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಎಸ್ ಚಿಕ್ಕಮಾದು ಅಭಿಮಾನಿ ಬಳಗವನ್ನು ಕಟ್ಟಿ ನಾನು ಇದೇ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅನಿಲ್ ಚಿಕ್ಕಮಾದುರವರ ಮಾರ್ಗದರ್ಶನವನ್ನು ಪಡ್ಕೊಂಡು ಅವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತೀನಿ ಮುಂಬರುವಂಥ ವರ್ಷಗಳಲ್ಲಿ ಎಲ್ ಜಿ ಹಾವನೂರವರ ಜಯಂತಿಯನ್ನು ಅಂತ ತಮ್ಮ ಮುಖಾಂತರ ನಾನು ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ತಿಳಿಸಲು ಇಚ್ಛೆಪಡ್ತೀನಿ. ಇವತ್ತು ನನಗೆ ತುಂಬ ಖುಷಿಯಾಗಿದೆ. ಇವತ್ತು ಸರ್ಕಾರ ಏನು ಕೆಲವೊಂದು ಮಂತ್ರಿಗಳೇ, ಸರ್ಕಾರದಲ್ಲೇ ಇರ್ತಕ್ಕಂಥ ಮಂತ್ರಿಗಳು ಜೊತೆಗೆ ಘಟಾನುಘಟಿ ರಾಜಕಾರಣಿಗಳು ಮತ್ತು ಸಂಸ್ಥೆಯವರು ಜಾತಿ ಗಣತಿಯನ್ನು ಜಾರಿಗೆ ತರಬಾರ್ದು, ಜಾರಿಗೆ ತರೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಯಾಕೆ ಸ್ವಾಮಿ, ಇದು ಪ್ರಜಾಪ್ರಭುತ್ವ ಅಲ್ವಾ? ಸರ್ಕಾರನೇ ಅಲ್ವಾ ಜಾತಿ ಗಣತಿಯನ್ನು ಅಸೆಸ್ ಮಾಡಿರ್ತಕ್ಕಂಥದ್ದು, ಸೆನ್ಸಸ್ ಮಾಡಿರ್ತಕ್ಕಂಥದ್ದು? ಯಾಕೆ ಜಾತಿ ಗಣತಿಯನ್ನು ನೀವು ಅಕ್ಸೆಪ್ಟ್ ಮಾಡಬಾರ್ದು, ಜಾರಿಗೆ ತರಬಾರ್ದು? ನಿಮ್ಮ ಉದ್ದೇಶ ಏನು?
ಸತ್ಯ ಏನಿದೆ, ಸತ್ಯ ಹೊರಗಡೆ ಬರಲಿ. ಈಗ ಇದನ್ನ ಸೆನ್ಸಸ್ ಮಾಡಿರ್ತಕ್ಕಂಥವ್ರು ಯಾರು? ಸರ್ಕಾರದಲ್ಲಿ ಭಾಗವಹಿಸಿರ್ತಕ್ಕಂಥ ಅಧಿಕಾರಿಗಳು, ಶಿಕ್ಷಕರು, ಅವರುಗಳೇ ಇದನ್ನ ಸೆನ್ಸಸ್ ಮಾಡಿರ್ತಕ್ಕಂಥದ್ದು ಸತ್ಯ ಅಲ್ವಾ? ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ಅವ್ರಿಗೆ ಸೌಲಭ್ಯಗಳು ಸಿಗ್ತಾ ಇದೆ ಎಂಬತಕ್ಕಂಥದ್ದು ಜಾರಿಗೆ ಬರಲೇಬೇಕು ಅಲ್ವಾ? ಯಾಕೆ ನೀವು ತಾರತಮ್ಯವನ್ನು ಮಾಡ್ತಿದ್ದೀರಿ? ನಾನು ಈ ಮುಖಾಂತರ ನಾನು ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿಯನ್ನು ಮಾಡ್ಕೊಳ್ತಿದ್ದೀನಿ. ಜಾತಿ ಗಣತಿಯನ್ನು ಜಾರಿಗೆ ತರುವಂತಹ ನಿಟ್ಟಿನಲ್ಲಿ ನೀವು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಜಯಂತಿಯನ್ನು ನಾವು ಇವತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ದಕ್ಷಿಣ ಆಫ್ರಿಕಾಕ್ಕೆ ಅವರು ಸಂವಿಧಾನವನ್ನು ಬರ್ಕೊಟ್ಟಂಥ ವ್ಯಕ್ತಿ, ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿ ಈ ರಾಜ್ಯಕ್ಕೆ ಅನೇಕ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ನಮ್ಮ ಮೈಸೂರು ಭಾಗಕ್ಕೂ ಕೂಡ ಅನೇಕ ಬಾರಿ ಬಂದು ಅವರು ಭೇಟಿಯನ್ನು ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಈ ನಿಟ್ಟಿನಲ್ಲಿ ನಮ್ಮ ತಂದೆಯವರಿಗೆ ಆಸೆ ಇತ್ತು, ಎಲ್ ಜಿ ಹಾವನೂರವರ ಜಯಂತಿಯನ್ನು ಭಾಳ ದೊಡ್ಡದಾಗಿ ಮಾಡಬೇಕು ಅನ್ನೋದು ಒಂದು ಕನಸನ್ನ ಅಪ್ಪಾಜಿಯವರು ಕಂಡ್ಕೊಂಡಿದ್ರು. ಅದರಿಂದ ಈ ಮುಖಾಂತರ ಎಲ್ಲ ನಮ್ಮ ಸಿಂಡಿಕೇಟ್ ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಅವ್ರನ್ನ ಒಂದನ್ನು ಸ್ಮರಿಸತಕ್ಕಂಥ ಕಾರ್ಯಕ್ರಮವನ್ನು, ವಿನೂತನವಾದಂಥ ಕಾರ್ಯಕ್ರಮವನ್ನು ಇವತ್ತು ಯೂನಿವರ್ಸಿಟಿ ವಿಶ್ವವಿದ್ಯಾಲಯದಲ್ಲಿ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಮನವಿ ಮಾಡ್ತೀನಿ. 100ನೇ ವರ್ಷದ ಶತಮಾನ ಮತ್ತು ಸರ್ಕಾರನ 100ನೇ ವರ್ಷದ ಶತಮಾನೋತ್ಸವಕ್ಕೆ, ಅದಕ್ಕೆ ಜಯಂತಿಗೆ ಎಲ್ಲ ರೀತಿಯೂ ಪ್ರೋತ್ಸಾಹ ಕೊಡಬೇಕು ಮತ್ತು ಇವ್ರದ್ದು ಒಂದು ಅಧ್ಯಯನ ಕೇಂದ್ರ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಸರ್ಕಾರಕ್ಕೆ ಪತ್ರವನ್ನು ಬರೆದು ಈ ಮುಖಾಂತರ ಅವರು ಮಾಡಿಕೊಟ್ಟಿರ್ತಕ್ಕಂಥದ್ದು. ಯಾಕಂದರೆ ಒಂದು ಸಂವಿಧಾನ ಬರೆಯೋದು ಅಷ್ಟು ಸುಲಭ ಅಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ದಕ್ಷಿಣ ಆಫ್ರಿಕಾಕ್ಕೂ ಕೂಡ ಎಲ್ ಜಿ ಹಾವನೂರವರು ಸಂವಿಧಾನನ ರಚನೆ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಈ ನಿಟ್ಟಿನಲ್ಲಿ ಅವ್ರನ್ನ ಸ್ಮರಿಸ್ತಕ್ಕಂಥ ದಿನಾಚರಣೆ ಮತ್ತು ಅವರ ಜಯಂತಿಯನ್ನು ಇವತ್ತು ನಾವು ಮಾಡಿದ್ದೀವಿ. ಮುಂದಿನ ವರ್ಷದಿಂದ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ಕೊ ಹೋಗಬೇಕು ಅಂತಲೂ ಕೂಡ ಎಲ್ಲರ ಒಂದು ಆಸೆ ಇದೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ನಾವು ನಮ್ಮನ್ನ ಎಲ್ಲರನ್ನೂ ಕೂಡ ಕರೆದಿದ್ದಾರೆ. ಸ್ವಲ್ಪ ತಡವಾಯಿತು, ಆದರೂ ಕೂಡ ಎಲ್ಲರೂ ಸೇರಿ ಇವತ್ತು ಕಾರ್ಯಕರ್ತರು, ಮುಖಂಡರು, ಯೂನಿವರ್ಸಿಟಿ ಪ್ರೊಫೆಸರ್ಸ್ಗಳು ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಾವು ಮಾಡಿದ್ದೀವಿ.
ಮುಂದಿನ ದಿನಗಳಲ್ಲಿ ಸರ್ಕಾರನೇ ಆಚರಣೆ ಮಾಡಬೇಕು ಅಂತ ಏನಾದ್ರು ಹೇಳ್ತೀರಾ ಸರ್?
ಕಂಡ 100% ಇದ್ರ ಬಗ್ಗೆ ನಾನು ಕೂಡ ಸರ್ಕಾರಕ್ಕೆ ನಾನು ಪತ್ರವನ್ನು ಬರೀತೀನಿ. ಯಾಕಂದರೆ ಮುಖ್ಯಮಂತ್ರಿಗಳು ನಮ್ಮ ಮೈಸೂರು ಜಿಲ್ಲೆಯವರೇ, ಸರ್ಕಾರನೇ ಮುಂದಿನ ದಿನಗಳಲ್ಲಿ ಆಚರಣೆ ಮಾಡೋಕ್ಕೆ ನಾನು ವಿಶೇಷವಾಗಿ ಮನವಿಯನ್ನು ನಾನು ಮಾಡ್ತೀನಿ.
ನಿಮ್ಮ ತಂದೆಯವರು ಸಾಕಷ್ಟು ಒತ್ತನ್ನು ಕೊಟ್ಟಿದ್ರು, ಅದನ್ನು ನಾಗರಾಜ್ ಅವ್ರು ಮಾಡ್ತಾ ಇದ್ದಾರೆ ಮುಂದೆ ನಿಂತ್ಕೊಂಡು. ನಿಮ್ಮ ತಾಲೂಕುಗಳಲ್ಲೂ ಮಾಡೋ ಕೆಲಸಗಳಾಗುತ್ತೆ ಮುಂದಿನ ದಿನಗಳಲ್ಲಿ?
ಈಗ ಸರ್ಕಾರದಲ್ಲಿ ನಾನು ಸರ್ಕಾರಕ್ಕೆ ಪತ್ರ ಕೊಟ್ಟಂಥ ಸಂದರ್ಭದಲ್ಲಿ ಈಗ 32 ಜಯಂತಿ, 40 ಜಯಂತಿ ಮಾಡ್ತಿದ್ವಿ. ಅದ್ರಲ್ಲಿ ಕೂಡ ವಿಶೇಷವಾಗಿ ಈ ಜಯಂತಿನೂ ಕೂಡ ಆಚರಣೆ ಮಾಡಿಕೊಡ್ಬೇಕು.